ಉಡುಪಿಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಣಿಪಾಲದಲ್ಲಿನ ಅರ್ಬಿ ಫಾಲ್ಸ್ ಮೈದುಂಬಿ ಹರಿತಾ ಇದೆ. ಬೆಟ್ಟದ ಮಧ್ಯೆ ಇಳಿಜಾರಿನಲ್ಲಿ ಹರಿಯುವಂತಹ ಅರ್ಬಿ ಫಾಲ್ಸ್ ಇದಾಗಿದೆ. ಪ್ರವಾಸಿಗರನ್ನ ತನ್ನತ್ತ ಸೆಳೆದುಕೊಳ್ತಾ ಇದೆ ಅರ್ಬಿ ಅಂದ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome back to my YouTube channel Payana with Prashanth. ಮೊದಲನೇದಾಗಿ ಈ ವಿಡಿಯೋ ಕ್ಲಿಕ್ ಮಾಡಿದ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್. ಇವತ್ತು ನಾನು ಹೋಗ್ತಾ ಇರುವಂಥದ್ದು ಆರೋಗ್ಯ ಕಾಶಿ, ಮಾಡರ್ನ್ ಸಿಟಿ ಮಣಿಪಾಲ ತನ್ನೊಡಲಲ್ಲಿ ಬಚ್ಚಿಕೊಂಡಿರುವ ಅನರ್ಘ್ಯ ಮುತ್ತು ಅರ್ಬಿ ಫಾಲ್ಸ್ನ ಕಡೆ. ನಮ್ಮೂರು ಬ್ರಹ್ಮಾವರ. ಮಣಿಪಾಲವನ್ನು ತಲುಪಲು ಮೊದಲು ಉಪ್ಪೂರು ಸೇತುವೆಯನ್ನು ದಾಟಬೇಕು. ಈ ಸೇತುವೆಯನ್ನು ಸ್ವರ್ಣ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ವಿಪರೀತ ಮಳೆಗೆ ಸ್ವರ್ಣೆ ತನ್ನ ಎಲ್ಲೆಯನ್ನು ಮೀರಿ ಹರಿತಾ ಇದ್ದಾಳೆ. ಈ ಬ್ರಿಡ್ಜನ್ನು ದಾಟಿದ ನಂತರ ಶುರುವಾಗುವುದು ನಿಜವಾದ ಟೆನ್ಷನ್. ಆ ಟೆನ್ಷನ್ ಏನಂದರೆ, ವರ್ಷ 3 ಕಳೆದರೂ ಕೂಡ ಇನ್ನೂ ಮುಗಿಯದ ಸಂತೆಕಟ್ಟೆ ಅಂಡರ್ ಪಾಸ್ ಕಾಮಗಾರಿ. ಪ್ರತಿನಿತ್ಯ ನೂರಾರು ಆಕ್ಸಿಡೆಂಟ್ಗಳು. ಹೊಂಡಕ್ಕೆ ಬೀಳ್ತಾ ಇರುವುದು ಬಡಪಾಯಿ ಬೈಕ್ ಸ್ಕೂಟರ್ ಸವಾರರು. ಯಾವಾಗ ಮುಗೀತು ಈ ಗೋಳು, ಆ ದೇವರಿಗೆ ಗೊತ್ತು. ಕುಂದಾಪುರ ಹಾಗೂ ಬ್ರಹ್ಮಾವರದಿಂದ ಮಣಿಪಾಲಕ್ಕೆ ಹೋಗುವವರಿಗೆ ಒಂದು ಅಡ್ವಾಂಟೇಜ್ ಇದೆ. ಅಂಬಾಗಿಲ ಬಳಿ ಲೆಫ್ಟ್ ಟರ್ನ್ ತಗೊಂಡು ಪೆರಂಪಳ್ಳಿ ಮೂಲಕ ಮಣಿಪಾಲವನ್ನು ತಲುಪಬಹುದು. ರೋಡ್ ಕೂಡ ತುಂಬ ಚೆನ್ನಾಗಿದೆ, ಅಲ್ಲಲ್ಲಿ ಹೊಂಡವನ್ನು ಬಿಟ್ಟರೆ. ಅಲ್ಲಿ ಕಾಣ್ತಾ ಇರುವುದು ಪೆರಂಪಳ್ಳಿಯ ಫೇಮಸ್ ಚರ್ಚ್. ಈ ಗುಡ್ಡ ಹತ್ತಿ ಮೇಲ್ಗಡೆ ಬಂದಾಗಲೇ ನಮಗೆ ಸಿಗುವುದು ಮಣಿಪಾಲದ ಫೇಮಸ್ ಕಾಯಿನ್ ಸರ್ಕಲ್. ಈ ಸರ್ಕಲ್ಗೆ ಇನ್ನೊಂದು ಹೆಸರಿದೆ, ಉಪೇಂದ್ರ ಪೈ ಸ್ಮಾರಕ ಸರ್ಕಲ್ ಅಂತ. ಇಲ್ಲೇ ಲೆಫ್ಟಿಗೆ ಹೋದರೆ ರಜತಾದ್ರಿ ಉಡುಪಿ DC ಆಫೀಸಿಗೆ ಹೋಗ್ಬೋದು, ರೈಟ್ ಹೋದರೆ ಉಡುಪಿಗೆ ತಲುಪ್ಬೋದು, ಸ್ಟ್ರೈಟ್ ಹೋದರೆ ಮಣಿಪಾಲ್ ಯೂನಿವರ್ಸಿಟಿ ಮಾಹೆ ಸಿಗ್ತದೆ. ಇಲ್ಲಿ ಹೆವಿ ವೆಹಿಕಲ್ಗೆ ಅವಕಾಶ ಇಲ್ಲ. ನಂದು ಲೈಟ್ ವೆಹಿಕಲ್ ಬೈಕ್, ಸೊ ಒಳಗಡೆ ಆರಾಮ್ಸೆ ಹೋಗ್ಬೋದು. ಒಂದು ಕಾಲದಲ್ಲಿ ಬೋಳು ಗುಡ್ಡೆಯಾಗಿದ್ದ ಮಣಿಪಾಲವನ್ನು ಈ ಮಟ್ಟಿಗೆ ತರಲಿಕ್ಕೆ ಶ್ರೀಯುತ TMA pi ಅವರ ದೂರದರ್ಶಿತ್ವವೇ ಕಾರಣ. ಆ ಮನುಷ್ಯನ ಕಠಿಣ ಪರಿಶ್ರಮ ಇವತ್ತು ಮಣಿಪಾಲವನ್ನು ಪ್ರಪಂಚದ ಭೂಪಟದಲ್ಲಿ ಗುರುತಿಸುವ ಮಟ್ಟಿಗೆ ಬೆಳೆದಿದೆ. ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಮಣಿಪಾಲವನ್ನು ಮೀರಿಸುವ ಇನ್ನೊಂದು ನಗರ ಇಲ್ಲ. ಇದೇ ನೋಡಿ ಮಾಹೆಯ campus, Manipal Academy of Higher Education. ಪ್ರಪಂಚದ ಹಲವಾರು ದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಿದ್ದಾರೆ. ಅತಿ ಸಾಮಾನ್ಯನಿಗೂ ಒಂದು ಸುಂದರ ಬದುಕನ್ನು ಕಟ್ಟಿಕೊಡುವ ಊರು ಮಣಿಪಾಲ. ಇದು ಮಣಿಪಾಲದ ಟೈಗರ್ ಸರ್ಕಲ್. ಹೀಗೆ ಸ್ಟ್ರೈಟ್ ಹೋದರೆ ಆಗುಂಬೆ ಮೂಲಕ ತೀರ್ಥಹಳ್ಳಿ ತಲುಪಬಹುದು, ಹಾಗೆ ಶೃಂಗೇರಿಗೂ ಕೂಡ ಹೋಗಬಹುದು. ನಾವು ಹೋಗಬೇಕಾಗಿರೋದು ಅರ್ಬಿ ಫಾಲ್ಸಿಗೆ. ಇಲ್ಲೇ ರೈಟ್ ಟರ್ನ್ ಮಾಡಬೇಕು. ಇದೇ ರಸ್ತೆಯಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಮೊದಲಿಗೆ ನಮಗೆ MPMC Madhav Pai memorial college ಸಿಗ್ತದೆ.
ಸ್ವಲ್ಪ ಮುಂದೆ ಹೋದ ನಂತರ ಈ ಸ್ವಾಗತ ಗೋಪುರ ಕಾಣಿಸ್ತದೆ. ಶ್ರೀ ವೈಷ್ಣವಿ ದುರ್ಗಾ ದೇವಸ್ಥಾನ, ಅರ್ಬಿಕೋಡಿ. ಈ ಊರಿನ ಹೆಸರು ದಶರಥ ನಗರ ಅಂತ. ಇದೇ ರಸ್ತೆಯಲ್ಲಿ ಮುಂದೆ ಹೋದರೆ ನಮಗೆ ಒಂದು ಸ್ಟೀಪ್ ಆದ ಇಳಿಜಾರು ಸಿಗ್ತದೆ. ಸೊ ಹಾಗೆ ಮುಂದೆ ಹೋದರೆ ಮೊದಲಿಗೆ ದೇವಸ್ಥಾನ, ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೆರೆ, ಅದರ ಪಕ್ಕದಲ್ಲಿ ಒಂದು ಬೋರ್ಡ್, ಅರ್ಬಿ ಫಾಲ್ಸಿಗೆ ಹೋಗುವ ದಾರಿ. ಒಂದು ಮಾತಿದೆ, ಕೆಲವು ಸಲ ತಲುಪುವ ಡೆಸ್ಟಿನೇಷನ್ಗಿಂತ ಅಲ್ಲಿಗೆ ಹೋಗುವ ದಾರಿಯೇ ತುಂಬ ಚೆನ್ನಾಗಿರುತ್ತಂತೆ. ಆದರೆ ಈ ಕೇಸಲ್ಲಿ ಡೆಸ್ಟಿನೇಷನ್ ಮತ್ತು ದಾರಿ ಎರಡೂ ಕೂಡ ತುಂಬ ಚೆನ್ನಾಗಿದೆ. ಈ ಕಿರುದಾರಿಯಲ್ಲಿ ಈ ಕೆಸರಿನ ಮೇಲೆ ನಿಧಾನ ಹೆಜ್ಜೆ ಇಡ್ತಾ, ಈ ಮಣ್ಣು ಮತ್ತು ಕಲ್ಲಿಂದ ಕೂಡಿದ ಮೆಟ್ಟಿಲನ್ನು ಹತ್ತಾ, ಈ ಸಣ್ಣ ಕಾಡು ಪ್ರದೇಶದಲ್ಲಿ ಹೆಜ್ಜೆಯನ್ನಿರಿಸ್ತಾ ಮುಂದೆ ಬಂದರೆ ನಮಗೆ ಸಿಗುದೆ ಮಣಿಪಾಲ ಮಾಡರ್ನ್ ಸಿಟಿಯ ಅದ್ಭುತ ಅರ್ಬಿ ಫಾಲ್ಸ್. ಫಾಲ್ಸ್ನ ಮೇಲ್ಭಾಗಕ್ಕೆ ಹೋದಾಗ ನಮಗೆ ಈ ದೃಶ್ಯ ಕಾಣಲಿಕ್ಕೆ ಸಿಗ್ತದೆ. ಇದೊಂದು ಸೀಸನಲ್ ಫಾಲ್ಸ್. ಮಳೆಗಾಲದಲ್ಲಿ ಮಾತ್ರ ಇದು ತುಂಬಿ ಹರಿತದೆ. ಆ ಕಲ್ಲುಗಳ ನಡುವೆ ನೀರು ಧುಮುಕಿ ಬರುವುದು ನೋಡಲಿಕ್ಕೆ ಕಣ್ಣಿಗೊಂದು ಹಬ್ಬ. ನೀವೇನಾದರೂ ಉಡುಪಿಯ ಸುತ್ತಮುತ್ತಲಿನ ಊರಿನವರಾದರೆ ಅಥವಾ ಉಡುಪಿಗೆ ಬರೋ ಪ್ಲ್ಯಾನ್ ಇದ್ದರೆ ನಿಮ್ಮ ಟೂರಿಸ್ಟ್ ಲಿಸ್ಟಲ್ಲಿ ಅರ್ಬಿ ಫಾಲ್ಸನ್ನು ಕೂಡ ಸೇರಿಸ್ಕೊಳ್ಳಿ. ಲೈಫಿಗೊಂದು ಪಾಸ್ ಕೊಟ್ಟು ರೀಸ್ಟಾರ್ಟ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ಈ ಅರ್ಬಿ ಫಾಲ್ಸ್. ಧನ್ಯವಾದಗಳು ಇಷ್ಟೊತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕೆ. ನೀವೇನಾದರೂ ನಮ್ಮ ಚಾನಲನ್ನು ಮೊದಲೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye.